ಅಬ್ಬಾ, ಈ ಬ್ಯಾಗ್ ವೆಯ್ಟು ಏನಿಲ್ಲ ಅಂತಂದ್ರು ಕಡಿಮೆ ಅಂತಂದ್ರು ಹನ್ನೆರಡರಿಂದ ಹದಿಮೂರು ಕೆ ಜಿ ಇದೆ ಈ ವೆಯ್ಟು. ನನ್ನ ಕೈಲೇ ಒಂದೊಂದ್ಸಲ ಎತ್ತಕ್ಕೆ ಕಷ್ಟ ಆಗುತ್ತೆ, ನಮ್ಮಂಥ ದೊಡ್ಡವ್ರ ಕೈಲೇ. ಇನ್ನು ಇಂಥ ಬ್ಯಾಗ್ನ ಕಡಿಮೆ ಅಂತಂದ್ರು ಎರಡು ಅವರ್ ಮೂರು ಅವರ್ ಹೆಗಲಲ್ಲಿ ಹಾಕ್ಕೊಂಡು ಸ್ಕೂಲ್ ಮಕ್ಕಳು ಇರ್ತಾರೆ ಅಂತಂದರೆ ಅವ್ರಿಗೆ ಎಷ್ಟು ಕಷ್ಟ ಆಗ್ಬೋದಲ್ವಾ? ಎಸ್, ಅಂಥ ಸ್ಕೂಲ್ ಮಕ್ಕಳ ಈ ಒಂದು ಬ್ಯಾಗ್ಗಳ ಭಾರವನ್ನು ತಪ್ಪಿಸೋದಕ್ಕೆ ಅಂಥೇಳಿ ಹೊಸ ರೂಲ್ಸ್ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಬ್ಯಾಗ್ಗಳ ಕೆ ಜಿ ಇಷ್ಟಿಷ್ಟೇ ಇರಬೇಕು, ಎಂತಿಂಥ ಸ್ಟ್ಯಾಂಡರ್ಡ್ಗೆ ಇಷ್ಟಿಷ್ಟೇ ಕೆ ಜಿ ಇರಬೇಕು ಅಂತ ಒಂದು ಹೊಸ ರೂಲ್ಸನ್ನು ಮಾಡಿದೆ. ಇದಕ್ಕೆ ಪುಟ್ ಪುಟಾಣಿ ಮಕ್ಕಳು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನನ್ನ ಸ್ಕೂಲ್ ಬ್ಯಾಗಾಗ maths book, English text book, pencil box, Kannada book, maths book, English book, ಆಮೇಲೆ pencil box, pencil, sharpener, eraser, colours. ಯಾಕೆ ಸುಸ್ತಾಗೋದಂದ್ರೆ ಬ್ಯಾಗ್ ವೆಯ್ಟ್ ತುಂಬ ಐತೆ, ಇಲ್ಲಿ ಇಟ್ಕೊಂತೈತೆ, ಅದಕ್ಕೆ ತುಂಬ ವೆಯ್ಟ್.
ನಂದು ಏಯ್ಟ್ ಕೆ ಜಿಸ್ ಆ ಥರ ಇರುತ್ತೆ. ನೋವುತ್ತೆ, ಬ್ಯಾಕ್ ನೋವುತ್ತೆ, ಬ್ಯಾಕ್ ಬೋನೆಲ್ಲ ನೋವುತ್ತೆ, ಅದಕ್ಕೆ ಸ್ವಲ್ಪ ಕಡಿಮೆ.
ಮನೆಗೆ ಹೋಗುತ್ತೆ ಫುಲ್ಲು ಕೈ ನೋವು ಎಲ್ಲ ಬಂದುಬಿಡುತ್ತೆ, ಹೋಗೋಕ್ಕಾಗಲ್ಲ.
ಎಷ್ಟು ಬ್ಯಾಗ್ ಭಾರ ಇರುತ್ತೆ, ಇಲ್ಲಾಂದರೆ ಅದಕ್ಕಾಗಿ ಬ್ಯಾಗ್ಗಳ ಬ್ಯಾಗ್ ಭಾರಗಳನ್ನು ಕಮ್ಮಿ ಮಾಡಿದ್ರೆ ಎಲ್ಲ ಮಕ್ಕಳು ಚೆನ್ನಾಗಿ ಓದಿ ಚೆನ್ನಾಗಿ ಓದಿ ಮತ್ತು ಒಳ್ಳೆ ಮಾರ್ಕ್ಸ್ ತರ್ಬೋದು.
ನನ್ನ ಬ್ಯಾಗ್ ಒಂದು ಎಂಟು ಕೆ ಜಿ ಇರುತ್ತೆ. ಬ್ಯಾಗಲ್ಲಿ note books, text book, homework book ಎಲ್ಲ ಇರುತ್ತೆ. ಫುಲ್ ಸ್ವೆಟ್ ಆಗುತ್ತೆ, ಇದೆಲ್ಲ ನೋವು ಬರುತ್ತೆ, ಎಲ್ಲ ಎತ್ಕೊ ಬ್ಯಾಗು ಟಚ್ ಮಾಡೋಕ್ಕೆ ಆಗಲ್ಲ.
Six or seven K G. ಬೆನ್ನೋವೆಲ್ಲ ಬರುತ್ತೆ.
ಒಂದು five or seven K G ಇರುತ್ತೆ. ಬೆನ್ನೋವು ತುಂಬ ಜಾಸ್ತಿ ಆಗುತ್ತೆ, ಕಾಲು ನೋವು ಬರುತ್ತೆ.
ಬೆನ್ನೋವೆಲ್ಲ ಬರುತ್ತೆ, ಹೋಮ್ವರ್ಕ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಅಯ್ಯೋ ಪಾಪ ಪಾಪಗಳು, ಮಣಬಾರದ ಬ್ಯಾಗ್ ಹೊರೋ ಮಕ್ಕಳ ಕಷ್ಟದ ಕತೆ ಕೇಳಿದ್ರಲ್ಲ. ಹೋಗೋದ್ ಎರಡನೇ ಮೂರನೇ ಕ್ಲಾಸ್ಗಾದ್ರೂ ಬ್ಯಾಗಿನ್ ಭಾರ ಹತ್ತಾರು ಕೆಜಿ, ಕೆಜಿಗಟ್ಲೆ ತೂಕ ಬೆನ್ನ ಮೇಲೆ ಹೊತ್ತು ನಡೆಯೋ ಈ ಮಕ್ಕಳ ಕಷ್ಟ ಅದ್ಯಾರಿಗೂ ಬೇಡ ಕಣ್ರಿ. ಮಕ್ಕಳಿಗೆ ದೈಹಿಕ ಹೊರೆಯ ಜೊತೆ ಮಾನಸಿಕವಾಗಿಯೂ ಇದು ದೊಡ್ಡ ಹೊರೆ. ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡಿರೋ ಕೇಂದ್ರ ಮಾನವ ಸಂಪನ್ಮೂಲ ಸಚಿವಾಲಯ ಮಕ್ಕಳ ಬ್ಯಾಗ್ ತೂಕ ಕಡಿಮೆ ಮಾಡುವ ನಿರ್ಧಾರ ತೆಗೆದುಕೊಂಡು ಇತ್ತೀಚೆಗಷ್ಟೇ ಆದೇಶ ಹೊರಡಿಸಿದೆ. ಇನ್ನು ಆದೇಶದ ಅನ್ವಯ ಯಾವ ಯಾವ ತರಗತಿಯ ಮಕ್ಕಳಿಗೆ ಬ್ಯಾಗ್ ತೂಕ ಎಷ್ಟಿರಬೇಕು ಅನ್ನುವುದನ್ನ ನೋಡುವುದಾದ್ರೆ, ಒಂದು ಮತ್ತು ಎರಡನೇ ತರಗತಿ ಓದುವ ಮಕ್ಕಳ ಸ್ಕೂಲ್ ಬ್ಯಾಗ್ ಭಾರ ಒಂದೂವರೆ ಕೆಜಿ ಮಾತ್ರ ಇರಬೇಕು. ಮೂರರಿಂದ ಐದನೇ ತರಗತಿ ಓದ್ತಾ ಇರೋ ಮಕ್ಕಳ ಸ್ಕೂಲ್ ಬ್ಯಾಗ್ನ ಭಾರ ಎರಡರಿಂದ ಮೂರು ಕೆಜಿ ಮಾತ್ರ ಇರಬೇಕು. ಇನ್ನು ಆರರಿಂದ ಏಳನೇ ತರಗತಿವರೆಗೆ ಓದುವ ಮಕ್ಕಳ ಸ್ಕೂಲ್ ಬ್ಯಾಗ್ನ ಭಾರ ನಾಲ್ಕು ಕೆಜಿ ದಾಟಬಾರ್ದು. ಇನ್ನು ಎಂಟರಿಂದ ಒಂಬತ್ತನೇ ತರಗತಿ ಓದ್ತಾ ಇರೋ ಮಕ್ಕಳ ಸ್ಕೂಲ್ ಬ್ಯಾಗ್ನ ಭಾರ ನಾಲ್ಕೂವರೆ ಕೆಜಿಗಿಂತ ಜಾಸ್ತಿ ಇರಲೇಬಾರ್ದು. ಇನ್ನು ಹತ್ತನೇ ತರಗತಿ ಓದುವ ಮಕ್ಕಳ ಸ್ಕೂಲ್ ಬ್ಯಾಗ್ನ ಭಾರ ಐದು ಕೆಜಿಯನ್ನ ಮೀರಬಾರ್ದು ಅನ್ನೋದು ಕೇಂದ್ರ ಸರ್ಕಾರ ನೀಡಿರುವ ಆದೇಶ.
ಕೇಂದ್ರ ಸರ್ಕಾರದ ಈ ನಿರ್ಧಾರಕ್ಕೆ ಶಾಲಾ ಮಕ್ಕಳು ಫುಲ್ ಖುಷಿಯಾಗಿದ್ದಾರೆ.
ನಂಗೆ ಕನ್ಸೈತೆ ಅಪ್ಪ ದೇವ್ರೆ ಒಳ್ಳೇದಾಯ್ತು, ನನ್ನ ಮ್ಯಾಮ್ ಎಲ್ಲರೂ ಕಡಿಮೆ ಮಾಡಿ ಅಂತ.
ಎಲ್ಲ ಕಡಿಮೆ ಮಾಡಬೇಕು, ಫ್ರೀಯಾಗಿ ಹೋಗ್ಬೇಕು. ನಾನೇ ಬ್ಯಾಗ್ ತಗೊಂಡು, ನಮ್ಮ ಅಪ್ಪ ತಗೋಬಾರ್ದು.
ಬ್ಯಾಗು ಫುಲ್ ಕಮ್ಮಿ ಆಗಿದೆ. ನನ್ನ ಬ್ಯಾಕ್ ಪೇನ್ ಏನು ಬರಲ್ಲ. ಅಪ್ಪ ಕೈಲಿ ಕೊಡೋಕ್ಕೆ ಆಗಲ್ಲ, ನಾನೇ ಎತ್ಕೊಂಡು ಹೋಗ್ಬಿಡ್ತೀನಿ ಮನೆಗೆ.
ಅದು ರೂಲ್ಸ್, ಅದು ಅವ್ರ ಇಷ್ಟ ಬಂದಂಗೆ ಆದರೆ ಕಮ್ಮಿ ಮಾಡಿದ್ರೆ ಅದೆಲ್ಲರಿಗೂ ಇಷ್ಟನೇ ಇರುತ್ತೆ.
ಖುಷಿ ಸರ್, ತುಂಬ ಖುಷಿ ಸರ್.
ಆ್ಯಕ್ಟಿವ್ ಆಗಿರ್ಬೋದು, ಬೆನ್ನೋವೆಲ್ಲ ಬರುತ್ತೆ ಅಷ್ಟು ತೂಕ ಇದ್ದರೆ. ಇವಾಗ ಚೆನ್ನಾಗಾಗುತ್ತೆ.
ಎಲ್ಲರಿಗೂ ಸ್ವಲ್ಪ ಬೆನ್ನೋವು ಕಡಿಮೆ ಆಗುತ್ತೆ, ಎಲ್ಲರೂ ಖುಷಿಯಾಗಿರ್ತಾರೆ.
ಬೆನ್ನೋವು ಬರಲ್ಲ, ಪೇನ್ ಆಗಲ್ಲ.
ಕೇವಲ ಮಕ್ಕಳು ಮಾತ್ರ ಅಲ್ಲ, ಮಕ್ಕಳ ಕಷ್ಟ ನೋಡೋಕಾಗದೆ ಒದ್ದಾಡ್ತಿದ್ದ ಪೋಷಕರು ಕೂಡ ಕೇಂದ್ರದ ಆದೇಶದಿಂದ ನಿಟ್ಟುಸಿರು ಬಿಟ್ಟಿದ್ದಾರೆ.
ಕಡಿಮೆ ಮಾಡಿದ್ರೆ ಒಳ್ಳೆಯದು. ಈ ಭಾರ ಹೊತ್ಕೊಂಡು ಹೋಗ್ಬೇಕಂದ್ರೆ ಅವ್ರಿಗೂ ಸಾಕಾಗ್ಬಿಡುತ್ತೆ. ಕೆಲವರು ತಿನ್ ಚೆನ್ನಾಗಿ ತಿಂತಾರೆ, ಗಟ್ಟಿಮುಟ್ಟಿಗಿರ್ತಾರೆ, ಅವ್ರು ಎತ್ಕೊಂಡು ಹೋಗ್ತಾರೆ. ಕೆಲವ್ರು ಮಕ್ಳಿಗೆ ಅಷ್ಟು ಇದಿರಲ್ಲ, ಅವರು ಅದೇ ಒಂದು ಏನಪ್ಪ ಇದು ಹಿಂಗೆ ಬೇಜಾರು ಬೀಳ್ತಾರೆ.
ಒಟ್ಟಾರೆ ಸರ್ಕಾರದ ಈ ಒಂದು ನಿರ್ಧಾರ ಪೋಷಕರಲ್ಲೂ ಕೂಡ ಖುಷಿಯನ್ನ ತರಿಸಿದೆ, ಇನ್ನ ಮಕ್ಕಳ ಮುಖದಲ್ಲೂ ಕೂಡ ನಗು ಮೂಡುವಂತೆ ಮಾಡಿದೆ. ಸೊ ಇನ್ನಾದರೂ ನಮ್ಮ ಬೆನ್ನೋವು ಕಡಿಮೆ ಆಗುತ್ತಾ ಅಂತ ಹೇಳಿ ಮಕ್ಕಳು ಖುಷಿ ಪಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಕಿರಣ್ ಯಾದವ್ ಜೊತೆಗೆ ಶಿವಪ್ರಸಾದ್, firstnews, ಬೆಂಗಳೂರು.